ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರ ಕೋರ್ಸ್ ಮೂರರಲ್ಲಿ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಅಂದರೆ ಘಟಕ ಇಪ್ಪತ್ತ ನಾಲ್ಕರಲ್ಲಿದ್ದೇವೆ. ಬ್ಲಾಕ್ ನಾಲ್ಕರಲ್ಲಿ ಕೊನೆಯದಾದಂಥ ಒಂದು ಮುಖ್ಯವಾದಂತಹ ಪ್ರಶ್ನೆ, ಭಾರತದಲ್ಲಿ ಪಕ್ಷಾಂತರ ಪಕ್ಷಾಂತರದ ಕಾರಣಗಳು. ಪಕ್ಷಾಂತರದ ಕಾರಣಗಳನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ, ಅದೊಮ್ಮೆ ಅದನ್ನೊಮ್ಮೆ ನೋಡಿಕೊಳ್ಳುವ. ರಾಜಕೀಯ ಪಕ್ಷಾಂತರದ ಕಾರಣಗಳನ್ನು ತಿಳ್ಕೊಳ್ಬೇಕು. ಗೃಹ ಸಚಿವಾಲಯದ ಸಂಶೋಧನಾ ಯೋಜನಾ ಮತ್ತು ಪರಿಷ್ಕರಣಾ ವಿಭಾಗವು ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ಪಕ್ಷಾಂತರ ಎಂಬುದಕ್ಕೆ ಒಂದು ಪಕ್ಷದ ಶಾಸಕನು ತನ್ನ ನಿಷ್ಠೆಯನ್ನು ಬೇರೊಂದು ಪಕ್ಷಕ್ಕೆ ಅಥವಾ ಅಂಗೀಕೃತ ಗುಂಪಿಗೆ ನಿಷ್ಠೆಯನ್ನು ತೋರಿಸುವುದು ಎಂದು ವ್ಯಾಖ್ಯಾನ ನೀಡಿದೆ. ಒಟ್ಟಾರೆ ಪಕ್ಷಾಂತರವು ಚುನಾಯಿತ ಪ್ರತಿನಿಧಿಗಳು ಮಾಡುವಂತೆ ಕ್ರಿಯೆಗಳನ್ನು ಆಧರಿಸಿಕೊಂಡು ವ್ಯಾಖ್ಯಾನಿಸಬಹುದು. ಅಂತಹ ಅಂಶಗಳಲ್ಲಿ ಮುಖ್ಯವಾದವುಗಳೆಂದರೆ ಒಂದು ಪಕ್ಷವನ್ನು ಬಿಟ್ಟು ಮತ್ತೊಂದು ಪಕ್ಷಕ್ಕೆ ಸೇರುವುದು. ಪಕ್ಷಾಂತರ ಅಂದರೆ ಏನು? ಪಕ್ಷಾಂತರ ಅಂತ ಹೇಳಿದರೆ ಒಂದು ಪಕ್ಷದಿಂದ ಮತ್ತೊಂದು ಪಕ್ಷಕ್ಕೆ ಸೇರುವಂಥದ್ದು, ಒಂದು ಪಕ್ಷವನ್ನು ಬಿಟ್ಟು ಪಕ್ಷೇತರನಾಗಿ ಉಳಿಯುವಂಥದ್ದು, ಒಂದು ಪಕ್ಷವನ್ನು ಬಿಟ್ಟು ಬೇರೊಂದು ಪಕ್ಷಕ್ಕೆ ಸೇರಿ ನಂತರ ಮತ್ತೆ ತನ್ನ ಪಕ್ಷಕ್ಕೆ ವಾಪಸ್ ಬರುವಂಥದ್ದು, ಒಂದು ಪಕ್ಷವನ್ನು ಬಿಟ್ಟು ಹೊಸ ಪಕ್ಷ ಅಥವಾ ಗುಂಪನ್ನು ಸೇರುವುದು, ಶಾಸನ ಸಭೆಯಲ್ಲಿ ತನ್ನ ಪಕ್ಷದ ಆದೇಶಕ್ಕೆ ವಿರುದ್ಧವಾಗಿ ಮತವನ್ನು ಚಲಾಯಿಸುವಂಥದ್ದು. ಇದು ಪಕ್ಷಾಂತರದಲ್ಲಿ ಬರುವಂಥದ್ದು. ರಾಜಕೀಯ ಪಕ್ಷಾಂತರಕ್ಕೆ ಕಾರಣಗಳೇನು? ರಾಜಕೀಯ ಪಕ್ಷಾಂತರಕ್ಕೆ ಕಾರಣಗಳು ಅಂತ ಹೇಳಿದರೆ ಅಧಿಕಾರ ದಾಹ, ಅಧಿಕಾರ ದಾಹ, ಜನಪ್ರಿಯ ನಾಯಕರುಗಳ ಪಕ್ಷಾಂತರ, ಜನಪ್ರಿಯ ನಾಯಕರುಗಳ ಪಕ್ಷಾಂತರ, ತತ್ವರಹಿತ ರಾಜಕೀಯ ಮೈತ್ರಿ, ತತ್ವರಹಿತ ರಾಜಕೀಯ ಮೈತ್ರಿ, ಪಕ್ಷಗಳಲ್ಲಿನ ಗುಂಪುಗಾರಿಕೆ, ಪಕ್ಷಗಳಲ್ಲಿನ ಗುಂಪುಗಾರಿಕೆ, ತಾತ್ವಿಕ ಬದ್ಧತೆ ಇಲ್ಲದ್ದು, ತಾತ್ವಿಕ ಬದ್ಧತೆ ಇಲ್ಲದ್ದು, ಅಲ್ಪಸಂಖ್ಯಾತರ ಸರಕಾರಗಳು, ಅಲ್ಪಸಂಖ್ಯಾತರ ಸರಕಾರಗಳು, ಕಾಂಗ್ರೆಸ್ ಪಕ್ಷದ ಪ್ರಾಬಲ್ಯತೆ ಕಡಿಮೆಯಾದರು, ಕಾಂಗ್ರೆಸ್ ಪಕ್ಷದ ಪ್ರಾಬಲ್ಯತೆ ಕಡಿಮೆಯಾದರು, ಪಕ್ಷಾಂತರಗಳನ್ನು ಒಪ್ಪುವುದರಿಂದ, ಪಕ್ಷಾಂತರಗಳನ್ನು ಒಪ್ಪುವುದರಿಂದ. ಇವಿಷ್ಟು ಪಾಯಿಂಟ್ಸ್ಗಳು ಪಕ್ಷಾಂತರಕ್ಕೆ ಕಾರಣಗಳು. ರಾಜಕೀಯ ಪಕ್ಷಾಂತರಕ್ಕೆ ಇರುವಂತಹ ಮುಖ್ಯ ಕಾರಣವೇ ರಾಜಕೀಯ ಅಧಿಕಾರ ಪಡೆಯುವುದು ಹಾಗೂ ಹಣ ಮಾಡುವುದು. ಪಕ್ಷಾಂತರ ಮಾಡಿದಂತಹ ಶಾಸಕರುಗಳು ಮುಖ್ಯಮಂತ್ರಿ ಪದವಿ ಅಥವಾ ಸಚಿವ ಸ್ಥಾನ ಅಥವಾ ಇನ್ನಿತರ ಯಾವುದಾದರೂ ಅವುಗಳಿಗೆ ಸಮಾನವಾದ ಸ್ಥಾನಮಾನಗಳನ್ನು ಪಡೆಯುವುದು ಸಾಮಾನ್ಯವಾದಂಥ ವಿಚಾರ. ಈಗ ಪಕ್ಷಾಂತರ ಆದ ಕೂಡಲೇ ಮತ್ತೊಂದು ಪಕ್ಷಕ್ಕೆ ಹೋಗಿ ಅಲ್ಲಿರುವಂಥದ್ದು ಅಥವಾ ಯಾವುದಾದ್ರೂ ಒಂದು ಸ್ಥಾನಮಾನವನ್ನು ಅವರು ಪಡೆದುಕೊಳ್ಳುತ್ತಾರೆ. ಇಂತಹ ಪ್ರಕರಣಗಳಿಂದಾಗಿ ಇತರರು ಕೂಡ ಆಸೆಪಟ್ಟು ಪಕ್ಷಾಂತರಕ್ಕೆ ಮುಂದಾಗಲು ಪ್ರೋತ್ಸಾಹಿಸಿದಂತಾಗ್ತದೆ.
ಯಾರಾದರೂ ಒಂದು ಪಕ್ಷದಿಂದ ಜನಪ್ರಿಯ ನಾಯಕರು ಪಕ್ಷಾಂತರಗೊಂಡಾಗ ಅವರೊಡನೆ ಅನೇಕ ಶಾಸಕರು, ಬೆಂಬಲಗಳು ಪಕ್ಷಾಂತರಗೊಳ್ಳುವುದು ಕೂಡ ಸಾಮಾನ್ಯವಾಗಿರುವಂಥ ವಿಚಾರ. ಉದಾಹರಣೆಗೆ ಕೂಡ ಅವರು ಹೇಳ್ತಾ ಇದ್ದಾರೆ, ಇಲ್ಲಿ ಜಗಜೀವನ್ ರಾಮ್ ಅವರು, ಚರಣ್ ಸಿಂಗ್ ರವರು, ಚಂದ್ರಶೇಖರ್ ಅವರು ಪಕ್ಷಾಂತರ ಮಾಡಿದಾಗ ಅನೇಕ ಜನ ಸಂಸತ್ತು ಸದಸ್ಯರುಗಳು ಕೂಡ, ಶಾಸಕರುಗಳು ಕೂಡ ಪಕ್ಷಾಂತರಗೊಂಡರು. ಇದೇ ರೀತಿ ರಾಜ್ಯದಲ್ಲಿಯೂ ಮಹಾರಾಷ್ಟ್ರದಲ್ಲಿ ಶರದ್ ಪವಾರ್, ಹರಿಯಾಣದಲ್ಲಿ ಭಜನೆ ಲಾಲ್, ಮಧ್ಯಪ್ರದೇಶದಲ್ಲಿ ಜಿ ಎನ್ ಸಿಂಗ್ ಮೊದಲಾದವರು ಕೂಡ ಪಕ್ಷ ಬದಲಾಯಿಸಿದರು ಹಾಗೂ ಅನೇಕರು ಪಕ್ಷಾಂತರ ಕೂಡ ಗೊಂಡರು. ಇದರಲ್ಲಿ ನಾವು ಪಾಯಿಂಟ್ಸನ್ನು ನೋಡ್ತಾ ಹೋದರೆ ಕಾರಣ ಏನು ಪಕ್ಷಾಂತರಕ್ಕೆ? ಒಂದು, ತತ್ವರಹಿತ ರಾಜಕೀಯ ಮೈತ್ರಿ. ತತ್ವರಹಿತ ರಾಜಕೀಯ ಮೈತ್ರಿ ತತ್ವರಹಿತ ರಾಜಕೀಯ ಮೈತ್ರಿ ಪಕ್ಷಾಂತರಕ್ಕೆ ಮತ್ತೊಂದು ಕಾರಣ. ರಾಜಕೀಯದಲ್ಲಿ ತತ್ವ ಹಾಗೂ ಮೌಲ್ಯಗಳಿಗೆ ಮಾನ್ಯತೆ ಇಲ್ಲದೆ ಅವಕಾಶವಾದಿ ರಾಜಕೀಯಕ್ಕೆ ಮಾನ್ಯತೆ ದೊರಕದಿರುವುದರಿಂದ ಯಾವುದೇ ರೀತಿಯ ಹೊಂದಾಣಿಕೆ ಹಾಗೂ ಮೈತ್ರಿಗೆ ಮುಂದಾಗುವುದು ಸರ್ವೇ ಸಾಮಾನ್ಯವಾಗಿದೆ. ಇದೊಂದು ರೀತಿಯ ರಾಜಕೀಯ ಮಾರುಕಟ್ಟೆಯಂತಾಗಿದ್ದು, ಇದರಲ್ಲಿ ಶಾಸಕರು ಮಾರಾಟ ವಸ್ತುಗಳಂತಿದ್ದು ಯಾರು ಬೇಕಾದರೂ ಕೂಡ ಕೊಂಡುಕೊಳ್ಳಬಹುದು ಎಂಬಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಏನು ಎನ್ನುವಂಥದ್ದಾಗಿದೆ. ಎರಡನೆಯ ಪಾಯಿಂಟ್ಸಲ್ಲಿ ನಾವು ನೋಡಿದರೆ ಪಕ್ಷದಲ್ಲಿನ ಆಂತರಿಕ ಗುಂಪುಗಾರಿಕೆ. ಯಾವುದೇ ಪಕ್ಷ ತೆಗೆದುಕೊಂಡಾಗ ಅದರಲ್ಲಿ ಒಳಗುಂಪುಗಳು ಅಥವಾ ಆಂತರಿಕ ಗುಂಪುಗಾರಿಕೆ ಇರ್ತದೆ. ಪಕ್ಷವು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಾಗ ಅಥವಾ ಸರಕಾರ ರಚಿಸುವಾಗ ಅಥವಾ ಪಕ್ಷ ಸಂಘಟನೆಯಲ್ಲಿ ಸ್ಥಾನವನ್ನು ಪಡೆಯುವಾಗ ಈ ಗುಂಪುಗಳ ನಡುವೆ ಭಿನ್ನಾಭಿಪ್ರಾಯ ಮೂಡಿ ಅಸಮಾಧಾನಗೊಂಡ ಗುಂಪು ಅಥವಾ ವ್ಯಕ್ತಿಗಳು ಪಕ್ಷಾಂತರಗೊಳ್ಳುವ ಸಂಭವಗಳು ಕೂಡ ಹೆಚ್ಚಿರ್ತದೆ. ಇನ್ನು ಮೂರನೇ ಪಾಯಿಂಟ್ಸಿಗೆ ನೋಡಿದಾಗ ತಾತ್ವಿಕ ಬದ್ಧತೆ ಇಲ್ಲದ್ದು. ತಾತ್ವಿಕ ಬದ್ಧತೆ ಇಲ್ಲದ್ದು. ರಾಜಕೀಯ ಪಕ್ಷಗಳು ಯಾವುದೇ ಒಂದು ಸೈದ್ಧಾಂತಿಕ ತತ್ವಕ್ಕೆ ಬದ್ಧವಾಗಿರದೆ ಅಧಿಕಾರ ಹಿಡಿಯುವಂತಹ ತತ್ವಕ್ಕೆ ಬದ್ಧವಾಗಿರುವುದರಿಂದ ಹೆಚ್ಚು ಕಡಿಮೆ ಎಲ್ಲ ಪಕ್ಷಗಳ ಸಿದ್ಧಾಂತವೂ ಕೂಡ ಒಂದೇ ಎನಿಸುತ್ತದೆ. ಆದ್ದರಿಂದ ಒಂದು ಪಕ್ಷದಿಂದ ಮತ್ತೊಂದು ಪಕ್ಷಕ್ಕೆ ಪಕ್ಷಾಂತರ ಮಾಡಿದರೂ ಸಹ ಸೈದ್ಧಾಂತಿಕ ಬದಲಾವಣೆಯನ್ನೇನು ಕಾಣದಿರುವುದರಿಂದ ಪಕ್ಷಾಂತರ ಮಾಡಿದರೂ ಸಹ ಸೈದ್ಧಾಂತಿಕ ಬದಲಾವಣೆಯನ್ನೇನು ಕಾಣದಿರುವುದರ ಕಾರಣ ಪಕ್ಷಾಂತರ ಮಾಡುವುದರಲ್ಲಿ ತಪ್ಪಿಲ್ಲ ಎಂಬುದು ಅನೇಕರು ಕೂಡ ಅಭಿಪ್ರಾಯ ಪಟ್ಟಿರುವಂತಹ ವಿಚಾರ. ಇನ್ನು ನಾಲ್ಕನೇ ಪಾಯಿಂಟ್ಸ್ನಲ್ಲಿ ಅಲ್ಪಸಂಖ್ಯಾತರ ಸರಕಾರಗಳು. ಅಲ್ಪಸಂಖ್ಯಾತರ ಸರಕಾರಗಳು ಯಾವುದೇ ಪಕ್ಷಕ್ಕೂ ಕೂಡ ಸರಕಾರ ರಚಿಸಲು ಬಹುಮತ ಬರದೆ ಹೆಚ್ಚು ಸ್ಥಾನ ಗಳಿಸಿರುವ ಪಕ್ಷ ಅಥವಾ ಕೆಲವು ಪಕ್ಷಗಳ ಮೈತ್ರಿಯ ಸರಕಾರ ರಚಿತವಾಗುವುದು ಕೂಡ ಸಾಮಾನ್ಯ. ಈ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಸರಕಾರವು ಬಹುಸಂಖ್ಯಾತರ ಸರಕಾರವಾಗಲು ಯಶಸ್ವಿ ಪಕ್ಷಾಂತರಕ್ಕೆ ಆದ್ಯತೆಯನ್ನು ನೀಡ್ತದೆ. ಉದಾಹರಣೆಗೆ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಪಿ ವಿ ನರಸಿಂಹರಾವರವರ ನೇತೃತ್ವದ ಅಲ್ಪಸಂಖ್ಯಾತ ಕಾಂಗ್ರೆಸ್ ಸರಕಾರವು ಸಾವಿರದ ಒಂಬೈನೂರ ಮೂವತ್ತ ಮೂರರಲ್ಲಿ ಪಕ್ಷಾಂತರದಿಂದ ಬಹುಮತ ಸರಕಾರವಾಗಲು ಅವಕಾಶವಾಯಿತು. ಇನ್ನು ಐದನೇ ಪಾಯಿಂಟ್, ಕಾಂಗ್ರೆಸ್ ಪಕ್ಷದ ಪ್ರಾಬಲ್ಯತೆ ಕಡಿಮೆಯಾದುದು. ಸಾವಿರದ ಒಂಬೈನೂರ ಅರವತ್ತ ಏಳರವರೆಗೆ ಭಾರತೀಯ ರಾಜಕೀಯದಲ್ಲಿ ಕಾಂಗ್ರೆಸ್ ಪಕ್ಷ ಕೇಂದ್ರ ಹಾಗೂ ರಾಜ್ಯಗಳಲ್ಲಿ ತನ್ನ ಪ್ರಾಬಲ್ಯತೆಯನ್ನು ಹೊಂದಿತ್ತು. ಆದರೆ ಸಾವಿರದ ಒಂಬೈನೂರ ಅರವತ್ತ ಏಳರ ನಂತರ ಅನೇಕ ರಾಜ್ಯಗಳಲ್ಲಿ ಕಾಂಗ್ರೆಸ್ಸೇತರ ಪಕ್ಷಗಳು ಪ್ರಾಬಲ್ಯತೆಗೊಂಡು ಇವು ಕೆಲವು ರಾಜ್ಯಗಳಲ್ಲಿ ಸಮ್ಮಿಶ್ರ ಸರ್ಕಾರ ರಚಿಸುವ ಮೂಲಕ ಅಧಿಕಾರಕ್ಕೆ ಬಂದವಾದರೂ ಸ್ಥಿರತೆ ಇಲ್ಲದೆ ಪಕ್ಷಾಂತರಕ್ಕೆ ಹೆಚ್ಚಿನ ಆದ್ಯತೆ ದೊರಕಲಾರಂಭಿಸಿತು. ಅಂದರೆ ಕಾಂಗ್ರೆಸ್ ಪಕ್ಷವು ಪಕ್ಷಾಂತರದ ಮೂಲಕ ಈ ಸರ್ಕಾರಗಳನ್ನು ಪತನಗೊಳಿಸಲು ಯತ್ನಿಸಲಾರಂಭಿಸಿತು. ಇದರಿಂದ ಕಾಂಗ್ರೆಸ್ ಹಾಗೂ ಕಾಂಗ್ರೆಸ್ಸೇತರ ಪಕ್ಷಗಳ ನಡುವೆ ಇದು ಸರ್ವೇ ಸಾಮಾನ್ಯವಾಯಿತು. ಇನ್ನು ಆರನೇ ಪಾಯಿಂಟ್ಸ್ ನೋಡಿದರೆ ಪಕ್ಷಾಂತರಿಗಳನ್ನು ಸ್ವೀಕರಿಸುವುದು. ಪಕ್ಷಾಂತರಿಗಳನ್ನು ಸ್ವೀಕರಿಸುವುದು. ಪಕ್ಷಾಂತರಿಗಳು ಎಂಬುದು ಮತದಾರರಿಗೆ ತಿಳಿದಿದ್ದರೂ ಸಹ ಅವರನ್ನು ಬೆಂಬಲಿಸುವಂತಹ ಪರಿಸ್ಥಿತಿ ನಮ್ಮಲ್ಲಿ ಇರುವುದರಿಂದ ರಾಜಕಾರಣಿಗಳು ಪಕ್ಷಾಂತರ ಮಾಡಲು ಯಾವುದೇ ರೀತಿಯ ಮುಜುಗರವನ್ನು ಪಡೆಯದಂತಹ ಪರಿಸ್ಥಿತಿ ಕೂಡ ಉಂಟಾಗಿದೆ. ಹೀಗೆ ಪಕ್ಷಾಂತರವು ಅನೇಕ ಕಾರಣಗಳಿಂದ ನಡೆಯಬಹುದು. ಪಕ್ಷಾಂತರವು ಇಂತಹುದೇ ಕಾರಣಕ್ಕಾಗಿ ನಡೆಯುತ್ತದೆ ಎಂಬುದನ್ನು ತಿಳಿಯುವುದು ತಿಳಿಯುವಂಥದ್ದು ತಪ್ಪು ಸಾಧ್ಯವಾದುದು. ಈ ಪಕ್ಷಾಂತರದಿಂದಾಗಿ ಕೇಂದ್ರ ಹಾಗೂ ರಾಜ್ಯಗಳಲ್ಲಿ ಅನೇಕ ಬಾರಿ ಸರ್ಕಾರಗಳು ಪತನಗೊಳ್ಳುವ ಹಾಗೂ ಬೇರೆ ಸರ್ಕಾರಗಳು ರಚಿತಗೊಂಡು ರಾಜಕೀಯ ಅಸ್ಥಿರತೆಗೆ ಅವಕಾಶ ನೀಡಿದೆ. ಇದೆಲ್ಲದಕ್ಕಿಂತ ಮಿಗಿಲಾಗಿ ರಾಜಕೀಯವು ಅನೈತಿಕತೆ, ತತ್ವರಹಿತ, ಮೌಲ್ಯರಹಿತ ಹಾಗೂ ಆದರ್ಶರಹಿತವಾದ ದಾರಿಯನ್ನು ಹಿಡಿದಿದ್ದು ಭಾರತೀಯ ಪ್ರಜಾಸತ್ತಾತ್ಮಕ ರಾಜಕೀಯ ವ್ಯವಸ್ಥೆಗೆ ಸಮಸ್ಯೆಯಾಗಿ ಹೊರಹೊಮ್ಮಿದೆ. ಇದು ಪಕ್ಷಾಂತರಿಗಳನ್ನು ಸ್ವೀಕರಿಸುವಂಥದ್ದು. ಇವಿಷ್ಟು ವಿಚಾರಗಳು ನಾವು ರಾಜಕೀಯ ಪಕ್ಷಾಂತರದ ಕಾರಣಗಳನ್ನು ತಿಳಿಸಿ ಅಂತ ಕೇಳಿದಾಗ ಬರಿತಾ ಹೋಗಬೇಕು. ಮತ್ತೊಮ್ಮೆ ಪಾಯಿಂಟ್ಸ್ ಹೇಳ್ತಾ ಹೋಗ್ತಾನೆ. ಅಧಿಕಾರ ದಾಹ, ಜನಪ್ರಿಯ ನಾಯಕರುಗಳ ಪಕ್ಷಾಂತರ, ಜನಪ್ರಿಯ ನಾಯಕರುಗಳ ಪಕ್ಷಾಂತರ, ತತ್ವರಹಿತ ರಾಜಕೀಯ ಮೈತ್ರಿ, ತತ್ವರಹಿತ ರಾಜಕೀಯ ಮೈತ್ರಿ, ಪಕ್ಷಗಳಲ್ಲಿನ ಗುಂಪುಗಾರಿಕೆ, ಪಕ್ಷಗಳಲ್ಲಿನ ಗುಂಪುಗಾರಿಕೆ, ತಾತ್ವಿಕ ಬದ್ಧತೆ ಇಲ್ಲದ್ದು, ತಾತ್ವಿಕ ಬದ್ಧತೆ ಇಲ್ಲದ್ದು, ಅಲ್ಪಸಂಖ್ಯಾತರ ಸರಕಾರಗಳು, ಅಲ್ಪಸಂಖ್ಯಾತರ ಸರಕಾರಗಳು, ಕಾಂಗ್ರೆಸ್ ಪಕ್ಷದ ಪ್ರಾಬಲ್ಯತೆ ಕಡಿಮೆಯಾದರು, ಕಾಂಗ್ರೆಸ್ ಪಕ್ಷದ ಪ್ರಾಬಲ್ಯತೆ ಕಡಿಮೆಯಾದರೂ ಪಕ್ಷಾಂತರಗಳನ್ನು ಒಪ್ಪುವುದರಿಂದ, ಪಕ್ಷಾಂತರಗಳನ್ನು ಒಪ್ಪುವುದರಿಂದ. ಇವಿಷ್ಟು ವಿಚಾರಗಳು ಪಕ್ಷಾಂತರಕ್ಕೆ ಕಾರಣವಾದಂತಹ ವಿಚಾರಗಳಾಗಿದೆ.
ಇವಿಷ್ಟು ನಾವು ಮುಖ್ಯವಾದಂತಹ ಪ್ರಶ್ನೆಗಳು. ಇದಾದರೆ ನಮ್ಮ ಬ್ಲಾಕ್ ನಾಲ್ಕರಲ್ಲಿರುವಂಥ ಎಲ್ಲ ಮುಖ್ಯವಾದ ಪ್ರಶ್ನೆಗಳನ್ನು ಕೂಡ ನಾವೀಗ ಓದ್ಕೊಂಡಿದ್ದೇವೆ ಸ್ನೇಹಿತರೆ. ಇದೆಲ್ಲ ಕೂಡ ತೃತೀಯ ಬಿ ಎ ರಾಜ್ಯಶಾಸ್ತ್ರ ಕೋರ್ಸ್ ಮೂರು ಭಾರತೀಯ ಸಂವಿಧಾನ ಮತ್ತು ಸರಕಾರದಲ್ಲಿ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳನ್ನಷ್ಟೇ ನೋಡಿಕೊಂಡಿರುವಂಥದ್ದು, ಪದೇ ಪದೇ ರಿಪೀಟ್ ಆಗಿರುವಂಥದ್ದು, ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನಿಲ್ಲಿ ನಿಮಗೆ ತಿಳಿಸಿದ್ದೇನೆ. ಹಾಗೆ ಅದರ ಪಾಯಿಂಟ್ಸ್ಗಳನ್ನು ಮಾಡ್ಕೊಳ್ಳಿ. ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಂಡು ಅದರಲ್ಲಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು ಯಾವುದೆಲ್ಲ ಇದೆ ಅದನ್ನೆಲ್ಲ ನೀವು ಆ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಆ ಪಾಯಿಂಟ್ಸ್ ಬುಕ್ಕಲ್ಲಿ ಬರೆದ ನಂತರ ಸಮಯ ಇದ್ದಾಗ ಅದನ್ನು ಓದ್ಕೊಳ್ಳುವಂಥ ಕೆಲಸ ಮಾಡಿ. ಈಗ ಈಗ ಮೊದಲಿಗೆ ನೀವೇನು ಮಾಡಬೇಕು ಅಂತ ಹೇಳಿದರೆ, ಆ ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡು ಎಲ್ಲ ಪಾಯಿಂಟ್ಸ್ಗಳನ್ನು ಸ್ಟೆಪ್ ಬೈ ಸ್ಟೆಪ್ ಬರಿತಾ ಹೋಗಿ. ಒಂದು ಪ್ರಶ್ನೆಯನ್ನು ಬರೀರಿ, ನಂತರ ಅದರಲ್ಲಿ ಬರುವಂಥ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗುವಂಥದ್ದು. ಈ ರೀತಿಯ ಕೆಲಸವನ್ನು ನೀವು ಮೊದಲು ಮಾಡಬೇಕಾಗ್ತದೆ. ಇನ್ನು ಮುಂದಿನ ಒಂದು ವಿಷಯಕ್ಕೂ ಕೂಡ ಹೋಗುವ. ಅಂದರೆ ನಾವು ಮೊದಲಿಗೆ ಒಂದೊಂದೇ ಎಲ್ಲ ಪಾಠವನ್ನು ಕೂಡ ಅಭ್ಯಾಸ ಮಾಡ್ತಾ ಹೋಗುವ. ಎಲ್ಲವನ್ನು ಜೊತೆಯಾಗಿ ಮಾಡಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ನನ್ನ ಬೇರೆ ಕೆಲಸಗಳ ಜೊತೆಗೆ ಇದನ್ನು ಕೂಡ ಮಾಡಬೇಕಾದ್ರೆ ಸಮಯ ತುಂಬಾ ಬೇಕಾಗ್ತದೆ ಸ್ನೇಹಿತರೆ. ಆದ್ದರಿಂದ ಒಂದರ ನಂತರ ಒಂದನ್ನು ಮಾಡ್ತಾ ಹೋಗುವ. ಅವುಗಳನ್ನೆಲ್ಲ ಕೂಡ ನಾನು ಪ್ಲೇ ಲಿಸ್ಟಲ್ಲಿ ಹಾಕಿರ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.